ನಮಸ್ಕಾರ, ವರನಂದೀಶ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಪಲ್ಲವಿ ಭಟ್. ತುಮಕೂರು ಜಿಲ್ಲೆಯ ಕುಮಾರಿ ನಿರೀಕ್ಷಾ ಜಿ ಅವರು ಕನ್ನಡ ಕುವರಿ ಮತ್ತು ಸರಸ್ವತಿ ಪ್ರಶಸ್ತಿಗಳಿಗೆ ಆಯ್ಕೆ. ಜುಲೈ ಇಪ್ಪತ್ತರಂದು ಪ್ರಶಸ್ತಿ ಪ್ರದಾನ. ಸುದ್ದಿಯ ಮಾಹಿತಿ. ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕಲ್ಲೇನಹಳ್ಳಿ ಗ್ರಾಮದಿಂದ ಬಂದಿರುವ ಪ್ರತಿಭಾವಂತ ವಿದ್ಯಾರ್ಥಿನಿ ಕುಮಾರಿ ನಿರೀಕ್ಷಾ ಜಿ ರವರು ಎರಡ್ ಸಾವಿರದ ಇಪ್ಪತ್ತ ಐದರ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ಶೈಕ್ಷಣಿಕ ಸಾಧನೆ ಮಾಡಿ ಕನ್ನಡ ಕುವರಿ ಮತ್ತು ಸರಸ್ವತಿ ಪ್ರಶಸ್ತಿಗಳಿಗೆ ಆಯ್ಕೆಯಾಗಿದ್ದಾರೆ. ಶ್ರೀ ಗೋಪಾಲಕೃಷ್ಣ ಕೆಎಚ್ ಹಾಗೂ ಶ್ರೀಮತಿ ನೇತ್ರ ಡಿಆರ್ ದಂಪತಿಯ ಸುಪುತ್ರಿಯಾಗಿರುವ ನಿರೀಕ್ಷಾರವರು ತುಮಕೂರು ಜಿಲ್ಲೆಯ ಶಿರಾ ತಾಲೂಕಿನ ಭುವನಹಳ್ಳಿಯ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದು, ಈ ಬಾರಿಯ ಪರೀಕ್ಷೆಯಲ್ಲಿ ಆರುನೂರ ಇಪ್ಪತ್ತ ಐದಕ್ಕೆ ಆರುನೂರ ಹದಿನಾಲ್ಕು ಅಂಕಗಳನ್ನು ಗಳಿಸಿ ಪ್ರಖ್ಯಾತಿಯ ಕನಸನ್ನು ಸಾಕಾರಗೊಳಿಸಿದ್ದಾರೆ. ಹಾಗೂ ವಿಶಿಷ್ಟ ಸಾಧನೆಯೊಂದಾದ್ದು ಕನ್ನಡದಲ್ಲಿ ಸಂಪೂರ್ಣ ಅಂಕಗಳಾದ ನೂರ ಇಪ್ಪತ್ತ ಐದಕ್ಕೆ ನೂರ ಇಪ್ಪತ್ತ ಐದು ಅಂಕಗಳನ್ನು ಗಳಿಸಿ ಅವಳ ಭಾಷಾ ಪ್ರಾಬಲ್ಯವನ್ನು ಉಲ್ಲೇಖಿಸುವ ಉತ್ತಮ ಉದಾಹರಣೆಯಾಗಿದೆ. ಈ ವಿದ್ಯಾರ್ಥಿನಿಯ ಸಾಧನೆಗೆ ಪೋಷಕರು ಮತ್ತು ಸಹ ಶಿಕ್ಷಕರ ಅಭಿನಂದನೆಗಳನ್ನು ತಿಳಿಸಿದ್ದಾರೆ ಎಂದು ಶಾಲಾ ಸಿಬ್ಬಂದಿ ವರ್ಗದವರು ತಿಳಿಸಿದ್ದಾರೆ. ಕನ್ನಡ ಕುವರಿ ಮತ್ತು ಸರಸ್ವತಿ ಪ್ರಶಸ್ತಿಗಳು ನಿರೀಕ್ಷಾ ಅವರಿಗೆ ಎರಡ್ ಸಾವಿರದ ಇಪ್ಪತ್ತ ಐದರ ಜುಲೈ ಇಪ್ಪತ್ತರಂದು ದಾವಣಗೆರೆ ನಗರದ ಶಾಮನೂರು ಶಿವಶಂಕರಪ್ಪ ಪಾರ್ವತಮ್ಮ ಸಮುದಾಯ ಭವನದಲ್ಲಿ ಕಲಾಕುಂಚ ಸಂಸ್ಥೆಯು ವೈಭವದಿಂದ ಹಮ್ಮಿಕೊಂಡಿರುವ ಸಾಂಸ್ಕೃತಿಕ ಸಮಾರಂಭದಲ್ಲಿ ಪ್ರದಾನ ಮಾಡಲಾಗುವುದು ಎಂದು ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಕೆ ಎಚ್ ಮಂಜುನಾಥ ಅವರು ಪ್ರಕಟಣೆಯಲ್ಲಿ ತಿಳಿಸಿದ್ದಾರೆ.